ಈಗ ನಾನು ದಿಗ್ಗಜರ ಡಿಗ್ನಿಟರೀಸ್ ಅಂತ ಏನು ಕರಿತೀವಿ ಅವರ ಹಸ್ತಾಕ್ಷರಗಳನ್ನ ನಿಮಗೆ ತೋರಿಸ್ತೀನಿ. ನಮ್ಮ ಸ್ವಾತಂತ್ರ್ಯ ಯೋಧ ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವ್ರದ ಹಸ್ತಾಕ್ಷರ ಮತ್ತು ಅವರು ಹುಟ್ಟಿದ ದಿನಾಂಕ ಮತ್ತು ಮರಣ ದಿನಾಂಕಕ್ಕೆ ಸರಿಹೊಂದುವಂತಹ ನೋಟುಗಳು, ಆಮೇಲೆ ನಮ್ಮ A P J Abdul Kalam, ಆಮೇಲೆ ನಮ್ಮ ಆಚಾರ್ಯ ವಿನೋಬಾ ಭಾವೆಯವರು, ಇವರ ಹಸ್ತಾಕ್ಷರ ಇದೆ. ಆಚಾರ್ಯ ವಿನೋಬಾ ಭಾವೆಯವರಿಗೆ kannada ಬರ್ತಿತ್ತು ಅನ್ನುವ ಸಂಗತಿ ನಿಮಗೆ ಅತ್ಯಂತ ಆಶ್ಚರ್ಯವನ್ನು ಉಂಟು ಮಾಡ್ಬೋದು. ಅವರ ಮನೆ, ಅವರ ತಾಯಿ ಬೆಳಗಾಂನವರು, ಹೀಗಾಗಿ ಅವರಿಗೆ kannada ಬರ್ತಿತ್ತು. ಅವರು ನೋಡಿ ಇಲ್ಲಿ ಕನ್ನಡದಲ್ಲೇ ಬರೆದಿದ್ದಾರೆ ವಿನೋಬ ಅಂತ. ಇದು ಮೂಲಪತ್ರ. ಇಲ್ಲಿ ನಾನು ಬರೀ ಅದರ ಚಿತ್ರವನ್ನು ಮಾತ್ರ ಇಲ್ಲಿ ಹಾಕಿದ್ದೀನಿ. ಇದನ್ನು ಎಲ್ಲರೂ ಮುಟ್ಟಿ ಮುಟ್ಟಿ ಹಾಳು ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅದನ್ನು ಹಿಂದಕ್ಕೆ ಹಾಕಿದ್ದೀನಿ. ಇದು ಸರ್ ಸಿ ವಿ ರಾಮನ್ ಅವ್ರದ್ದು, ಶಕುಂತಲಾ ದೇವಿ, ಎಂ ಸಿ ಮೋದಿ ಮತ್ತು ಮೊಹಮ್ಮದ್ ಅಲಿ ಜಿನ್ನಾ. ಈ ಮೊಹಮ್ಮದ್ ಅಲಿ ಜಿನ್ನಾ ಮತ್ತು ಸಾವರ್ಕರ್ದು ನನಗೆ ನನ್ನ ಸ್ನೇಹಿತರಾದಂಥ ರಾಜಗೋಪಾಲ್ ಅವರು ಪ್ರಜಾವಾಣಿಯಲ್ಲಿ ಕೆಲಸ ಮಾಡ್ತಿದ್ರು, ಅವ್ರಿಗೂ ನನಗೆ ಕೊಟ್ಟಂಥದ್ದು. ರವಿ ರವಿ ರವಿಶಂಕರ್ ಅವರು ಗುರೂಜಿಯವರು, ಇವರು ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಆವಾಗ ಅವರ ಹಸ್ತಾಕ್ಷರ ಕೇಳಿದೆ, ಬರಬೇಕಾದ್ರೆ ಮಾಡ್ಕೊಡ್ತೀನಿ ಅಂತ ಹೇಳಿದರು. ಆಮೇಲೆ ಬರ್ಬೇಕಾದ್ರೂ ಬಿಡದೆ ಅವರ ದುಂಬಲ್ಲಿ ಬಿದ್ದು ಅವರ ಹಸ್ತಾಕ್ಷರ ಪಡ್ಕೊಂಡೆ. ದಲೈಲಾಮ ಇದನ್ನು ಪಡ್ಕೊಂಡಂತಹ ರೋಚಕವಾದ ಕಥೆಯನ್ನು ನಿಮ್ಗೆ ಹೇಳಲೇಬೇಕು. ಇಲ್ಲಿ ಕ್ರಿಶ್ಚಿಯನ್ ಕ್ರೈಸ್ಟ್ ಯೂನಿವರ್ಸಿಟಿಗೆ ಇವರು ಭಾಷಣ ಮಾಡೋದಕ್ಕೆ ಅಂತ ಬಂದಿದ್ದರು. ಆಗ ಪಡ್ಕೊಳ್ಳೋಣ ಹಸ್ತಾಕ್ಷರ ಅಂತ ಹೇಳಿ ನಾನು ಮೊದಲೇ ಹೋಗಿ ಕೂತಿದ್ದೆ. ಆದರೆ ಅವರು ಪಕ್ಕದ ಒಂದು ಹಾದಿಯಿಂದ ಡಯಾಸಿಗೆ ಹೊರಟೋದ್ರು. ಅಲ್ಲಿ ಒಂದು ಗಂಟೆ ಎಲ್ಲ ಕಾರ್ಯಕ್ರಮ ನಡೀತು, ಭಾಷಣ ಎಲ್ಲ ಆಯಿತು, ಇದಾಯಿತು. ಕೊನೆಗೆ ಹೋಗ್ಬೇಕಾದ್ರೂ ಹಾಗೆ ಹೊರಟೋದ್ರು. ಬಟ್ ತರಾತುರಿಯಿಂದ ಕಾರಲ್ಲಿ ಕೂತ್ಕೊಂಡು ಹೊರಟೋದ್ರು. ಅಲ್ಲೇ ಇದ್ದ ಒಬ್ಬ ಪೊಲೀಸ್ನವನ್ನ ಕೇಳಿದೆ, ಎಲ್ಲಿಗಪ್ಪ ಹೋದರು ಅಂತ. ನಿಮ್ಗೆ ಯಾಕ್ರಿ ಬೇಕು, ಏನು ಮಾಡೋಕ್ಕೆ ಅಂತ ಕೇಳ್ದ. ಅವ್ನು ಕೇಳಿದೆ, ನೋಡಪ್ಪ ನಾವೇನು ಬೇರೆ ಏನು ಮಾಡೋಕ್ಕೆ ಬಂದಿಲ್ಲ, ಬರೀ ಹಸ್ತಾಕ್ಷರ ಸಂಗ್ರಹ ಮಾಡೋದು ನಾನು, ನಮಗೆ ಗೊತ್ತಿಲ್ಲ ಅಂದ. ಇದನ್ನು ನೋಡ್ತಿದ್ದಂತಹ ಅಲ್ಲಿದ್ದ ನೇಪಾಳಿ ಯುವಕ ಬಂದು, ಸರ್ ಓ ಮುಂದ್ಗೋಡು ಚಲೆಗಯ ಅಂದ. ಮುಂದ್ಗೋಡು ಅನ್ನೋದು ಹುಬ್ಬಳ್ಳಿಯಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಹಳ್ಳಿ. ಆ ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಬರ್ತಾ ದಾರಿ ಉದ್ದಕ್ಕೂ ಯೋಚನೆ ಮಾಡಿ ಅಲ್ಲಿಗೆ ಹೋಗೋಣ ಅಂತ ಹೇಳಿ ತೀರ್ಮಾನಿಸಿ ಮನೆಗೆ ಬಂದು ನನ್ನ ಮಡದಿಗೆ ಅರ್ಜೆಂಟಾಗಿ ನಾನು ಹುಬ್ಬಳ್ಳಿಗೆ ಹೋಗಬೇಕು ಅಂತ ಹೇಳಿ ಅವತ್ತು ರಾತ್ರಿನೇ ಬಸ್ ಹತ್ತಿ ಹುಬ್ಬಳ್ಳಿಗೆ ಬಂದು ಅಲ್ಲಿ ಒಂದು ಹೋಟ್ಲಲ್ಲಿ ಉಳ್ಕೊಂಡು ಸೀದಾ ಮುಂದ್ಗೋಡಿಗೆ ಹೋದೆ.
ಮುಂದ್ಗಡೆ ಹೋದೆ, ಅಲ್ಲಿ ನೋಡ್ತೀನಿ ಅವ್ರಿಗೆ ಝೆಡ್ ಗ್ರೇಡ್ ಸೆಕ್ಯೂರಿಟಿ. ನನ್ನನ್ನು ಒಳಗೆ ಬಿಡಲಿಲ್ಲ, ಗೇಟಲ್ಲೇ ಬಿಡಲಿಲ್ಲ. ಏನು ಮಾಡೋದು, ಇಷ್ಟು ದೂರ ಬಂದು ಹೀಗಾಗೋಯ್ತಲ್ಲ ಅಂತ ಅಂದ್ಬಿಟ್ಟು ಸಡನ್ನಾಗಿ ನನಗೆ ನನ್ನ ಬೆಂಗಳೂರಿನ ಮಿತ್ರನ ಜ್ಞಾಪಕ ಬಂತು. ಅವನಿಗೆ ಫೋನ್ ಮಾಡಿದೆ. ಅವನು, ಅಯ್ಯೋ ಇದನ್ನು ಪಡ್ಕೊಳಕ್ಕೆ ಅಲ್ಲಿಗೆ ಯಾಕೆ ಹೋದೆ, ಬೆಂಗಳೂರಿನಲ್ಲಿ ನೆನ್ನೆ ಹೇಳಿದ್ರೆ ನಾನು ಮಾಡಿಸ್ಕೊಟ್ಬಿಡ್ತಿದ್ನಲ್ಲ ಅಂದ. ಆಯ್ತಪ್ಪ ಇಲ್ಲಿ ಬಂದಿದ್ದೀನಿ ಮಾಡಿಸ್ಕೊಡು ಅಂದೆ. ಅಲ್ಲಿ ನಮ್ಮ ಆಫೀಸ್ ಇದೆ ಇರು ಅಂತ ಹೇಳಿ ಅವರ ಆಫೀಸಿನ ಒಬ್ಬ ಸಿಬ್ಬಂದಿಯನ್ನು ಕಳಿಸಿ ಅವ್ರ ಮೂಲಕ ನನಗೆ ಅವರ ಹಸ್ತಾಕ್ಷರವನ್ನು ಪಡ್ಕೊಂಡೆ. ಆಗ ಅವ್ರ ಹತ್ರ, ಸರ್ ನಿಮ್ಮ ಹತ್ರ ಒಂದು ಫೋಟೋ ತಗೋಬೋದಾ? ಹಾಂ ಹಾಂ why not ಅಂತ ಅಂದ್ಬಿಟ್ಟು, no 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 light this side, turn this side ಅಂತ ಹೇಳಿ ಪಕ್ಕಕ್ಕೆ ಲೈಟ್ ಇರೋ ಕಡೆ ತಿರುಗಿಸಿ ಒಳ್ಳೆ ಫೋಟೋ ಕೊಟ್ಟರು. ಹೀಗೆ ಅತ್ಯಂತ ಸಹೃದಯತೆಯಿಂದ ಇದ್ದಂಥ ವ್ಯಕ್ತಿ. ಅದಾದಮೇಲೆ ಜಿ ಆರ್ ಗೋಪಿನಾಥ್, ಆಮೇಲೆ ನಂದನ್ ನೀಲ್ಕಣಿಯವರು. ನಂದನ್ ನೀಲ್ಕಣಿಯವರು ಇಂಗ್ಲೀಷ್ನಲ್ಲಿ ಮಾಡಿದರು, ಸರ್ ಕನ್ನಡದಲ್ಲೂ ಮಾಡಿ ಅಂದೆ, ಕನ್ನಡದಲ್ಲೂ ಕೊಟ್ಟಿದ್ದಾರೆ. ಆಮೇಲೆ ರಾಬಿನ್ ಕುಕ್, ಇಂಗ್ಲೀಷಿನ ಲೇಖಕ, ಅವರ ಹಸ್ತಾಕ್ಷರ. Jeffrey Archer, Sue Grafton. Sue Grafton ಈ ಮಹಿಳೆ ತನ್ನ ಎಲ್ಲ ಗ್ರಂಥಗಳನ್ನ ಆಲ್ಫಾಬೆಟಿಕಲ್ ಆರ್ಡರ್ನಲ್ಲಿ ಬರೀತಾಳೆ. ಅಂದರೆ A for alibi, B for burglar, C for crime, D for dead beat, ಈ ಥರ. ಟಿ ತನಕ ನನ್ನ ಹತ್ರ ನನ್ನ ಸಂಗ್ರಹದಲ್ಲಿತ್ತು,
ಆಯ್ತು, ಅದು ಗ್ರಂಥಗಳ ಟೈಟಲ್ಸು ಆಲ್ಫಾಬೆಟಿಕಲ್ ಆರ್ಡರ್ ಇದೆ.
ಟಿವರೆಗೂ ಇತ್ತು. ನಾನು will Z B zero ಅಂತ ಕೇಳಿ ಆಕೆಗೆ ಪತ್ರ ಬರೆದೆ. ಆಕೆ ಉತ್ತರ ಬರೆದಿದ್ದು, ಅದರ ಸಾರಾಂಶ ಹೇಳ್ತೀನಿ. ನನಗೀಗ ಎಪ್ಪತ್ತೆರಡು ವರ್ಷ ಆಗಿದೆ, ನಾನು ಝೆಡ್ ಬರೋ ಅಷ್ಟೊತ್ತಿಗೆ ಇನ್ನೊಂದು ಎಂಟೊಂಬತ್ತು ವರ್ಷ ಬೇಕು, ಅಷ್ಟು ದಿವಸ ನಾನು ಬದುಕಿರ್ತೀನೋ ಇಲ್ಲೋ ಗೊತ್ತಿಲ್ಲ, ಎನಿವೇ ಯುವರ್ಸ್ ಇನ್ ಕ್ರೈಮ್ ಅಂತ ಹೇಳಿ ಸೂ ಗ್ರಾಫ್ಟನ್ ಅಂತ ಹೇಳಿ ಸೈನ್ ಮಾಡಿಕೊಟ್ರು. ಹೀಗಾಗಿ ಅವರ ಹಸ್ತಾಕ್ಷರವನ್ನು ಪಡೆದಂಥದ್ದು. ಅದೇ ರೀತಿ ಇನ್ನೊಬ್ಬ ಲೇಖಕ ಕೆನ್ ಫಾಲೆ ಅವ್ರದ್ದು, ಆಮೇಲೆ ಅರುಣ್ ಶೌರಿ ಅವ್ರದ್ದು, ಇವುಗಳೆಲ್ಲ ನನ್ನ ಬಳಿ ಇದೆ. ಕುಮಾರ್ ವಿಶ್ವಾಸ್ ನಿಮಗೆ ಗೊತ್ತಿದ್ದಾಗೆ ಅತ್ಯಂತ ಉತ್ತಮ ಹಿಂದಿ ಕವಿ, ಅವ್ರದ್ದಿದೆ. ಆಮೇಲೆ ಯಂಡಮೂರಿ ವೀರೇಂದ್ರನಾಥ್ ತೆಲುಗು ತೆಲುಗು ಲೇಖಕ, ಅವ್ರದ್ದಿದೆ. ಆಮೇಲೆ ನಂದಿತಾ ಬೋಸ್ ಆಕೆದಿದೆ. ಆಮೇಲೆ ಶೋಭಾ ಡೇ, ಈಕೆನೂ ಕೂಡ ಆಂಗ್ಲ ಲೇಖಕಿ, ಬೊಂಬೈಯಲ್ಲಿರ್ತಾರೆ, ಅವ್ರದ್ದು ಕೂಡ ನನ್ನ ಬಳಿ ಇದೆ. Ramachandra Guha, B K S Iyengar, Pavan K Verma, ಹೀಗೆ ಅನೇಕ ಜನರ ಆಟೋಗ್ರಾಫ್ಗಳು ನನ್ನ ಬಳಿ ಇದೆ. ಮನೋಹರ್ ಪರಿಕ್ಕರ್, ಇವರು ದ ಗೋವಾದಲ್ಲಿದ್ದಂಥವರು. ಆಮೇಲೆ ಇವರು ಬಂದು ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದರು.
ಇವರ ಹಸ್ತಾಕ್ಷರ ಪಡಿಬೇಕು ಅಂತ ಭಾಳ ದಿವಸದಿಂದ ಇದ್ದೆ, ಮತ್ತು ಅವರ ಪತ್ರನ ಬರೆದಿದ್ದೆ, ಯಾವುದಕ್ಕೂ ಉತ್ತರ ಬಂದಿರಲಿಲ್ಲ. ಧರ್ಮಸ್ಥಳಕ್ಕೆ ನನ್ನ ಸ್ನೇಹಿತ ಹೋದಾಗ ಅವನು ಇದನ್ನು ಪಡ್ಕೊಂಡು ಬಂದ. ಅವನಿಂದ ಕೇಳಿ ನಾನು ತಗೊಂಡಂತಹ ಹಸ್ತಾಕ್ಷರ ಇದು. ಅದನ್ನು ಅವನು ಫಸ್ಟ್ ಡೇ ಕವರ್ ಮೇಲೆ ಸೈನ್ ಮಾಡಿಸಿದ್ದಾನೆ. ಅದನ್ನು ನೋಡ್ಬೋದು ನೀವು. ಇವರು ಎಚ್ ಎಸ್ ದೊರೆಸ್ವಾಮಿಯವರು. ಮತ್ತು ಇವರಂತೂ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ತರೂರು, ಶಶಿ ತರೂರು, ಆರ್ ಕೆ ನಾರಾಯಣ್, ಮತ್ತು ಕ್ಲೈಂಟ್ ಈಸ್ಟ್ವುಡ್, ಆಮೇಲೆ ಜಾಕಿ ಚಾನ್.
ಜಾಕಿ ಚಾನ್ ಏನಾದರೂ ಇದೆಯಾ ಸರ್ ನೆನಪು?
ಜಾಕಿ ಚಾನ್ಗೆ ಪತ್ರ ಬರೆದಿದ್ದೆ, ಅವರಿಗೆ ನಾನು ಒಂದು ಕಾರ್ಡ್ ಕೊಟ್ಟು ಕಳಿಸಿದ್ದೆ. ಅವರೇ ತಮ್ಮ ಫೋಟೋನ ಹಾಕಿ ಅದರ ಮೇಲೆ ಸಹಿ ಮಾಡಿ ಕಳಿಸಿದ್ದಾರೆ. ಅಂಥ ಸಹೃದಯ ಅವರು. ಇವರು ಅಮೀಶ್ ತ್ರಿಪಾಠಿ ಅಂತ ಆಂಗ್ಲ ಲೇಖಕರು. ಶಿವ ಟ್ರಯಾಲಜಿ ಅಂತ ಹೇಳಿ ಶಿವ ಟ್ರಯಾಲಜಿ ಅನ್ನೋ ಕಾದಂಬರಿಗಳನ್ನ ಬರೆದಿದ್ದಾರೆ. ಆಮೇಲೆ ಚೇತನ್ ಭಗತ್, ಇವರು ವಿಷ್ಣು ಸಕ್ಸೇನಾ ಅಂತ ಹೇಳಿ ಹಿಂದಿಯ ಪ್ರಖ್ಯಾತ ಕವಿ. ನಿಮ್ಮೆಲ್ರಿಗೂ ಅತ್ಯಂತ ಆಶ್ಚರ್ಯವಾಗುವಂಥದ್ದು ಜಾಂಗೋ ಪಿಕ್ಚರ್ನಲ್ಲಿ ಮಾಡಿದಂತಹ ಫ್ರ್ಯಾಂಕೋ ನೀರೋ ಅನ್ನುವಂತಹ ನಟನ ಹಸ್ತಾಕ್ಷರ.
ಎಸ್.
ಆಮೇಲೆ ಈಕೆ ಸೋಫಿಯಾ ಲಾರೆನ್, ಹಾಲಿವುಡ್ ಆ್ಯಕ್ಟ್ರೆಸ್ಸು, ಹಳೆ ಕಾಲದವಳು, ಅದೇ ಹ್ಞೂ ಆಕೆ ಹಸ್ತಾಕ್ಷರ.
ಚೆನ್ನಾಗಿದೆ.
ಹೀಗಲ್ಲದೆ ಅನೇಕ ಆಟಗಾರರು ಅವ್ರದ್ದೆಲ್ಲ ಹಸ್ತಾಕ್ಷರಗಳೆಲ್ಲ ನನ್ನ ಬಳಿ ಇದೆ. ಇವುಗಳನ್ನೆಲ್ಲ ನಾನು ಸಂಗ್ರಹ ಮಾಡಿ ಪ್ರದರ್ಶನ ಮಾಡಿರೋದೇ ಅತ್ಯಂತ ರೋಚಕವಾದಂತಹ, ಬಹಳ ಖುಷಿ ಕೊಡುವಂತಹ ವಿಷಯ. ಇದನ್ನು ಅನೇಕ ಜನ ಆಸಕ್ತರು ನೋಡಿ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಭಾಳ ಮೆಚ್ಚುಗೆಯ ಮಾತುಗಳನ್ನೇ, ಸ್ಫೂರ್ತಿಯ ಮಾತುಗಳನ್ನ ಆಡಿದ್ದಾರೆ. ನನಗೆ ಅತ್ಯಂತ ಸಂತೋಷದ ಕ್ಷಣ ನನ್ನ ಜೀವನದಲ್ಲಿ ಅದು. ಇದಲ್ಲದೆ ನಾನು karnataka ದಾದ್ಯಂತ ಕರ್ನಾ ಬಿಜಾಪುರ ಸೈನಿಕ್ ಸ್ಕೂಲು, ಆಮೇಲೆ ಸಿರುಗುಪ್ಪ, ಹೊಸಪೇಟೆ, ಬಳ್ಳಾರಿ, ಹೀಗೆ ಅನೇಕ ಕಡೆಗಳಲ್ಲಿ, ರಾಮನಗರ, ಚಾಮರಾಜನಗರ, ಹೀಗೆ ಅನೇಕ ಕಡೆಗಳಲ್ಲಿ ನಾನು ಪ್ರದರ್ಶನಗಳನ್ನ ಮಾಡಿದ್ದೀನಿ. ಬಹಳ ಜನ ಸ್ನೇಹಿತರು ನನಗೆ ಇದಕ್ಕೋಸ್ಕರ ಸಹಾಯ ಮಾಡಿದ್ದಾರೆ. ಮನೆಯಲ್ಲಿ ನನ್ನ ಮಡದಿಯು ಕೂಡ ನನಗೆ ಸೈಲೆಂಟ್ ಸಪೋರ್ಟರು. ಮಗ ಮತ್ತು ಮಗಳು, ಸೊಸೆ, ಅಳಿಯ ಯಾರೇ ಆಗಲಿ ಎಲ್ಲರೂ ಕೂಡ ಇದರ ಬಗ್ಗೆ ಒಂದು ಕೂಡ ಚಕಾರ ಎತ್ತದೆ ನಾನು ಎಲ್ಲೇ ಪ್ರದರ್ಶನ ಮಾಡಿದರೂ ಬಂದು ನನಗೆ ಮುಕ್ತವಾದ ಸಹಾಯವನ್ನು ಮಾಡ್ತಾರೆ. ಇದಕ್ಕಿಂತ ಖುಷಿ ಇನ್ಯಾವ ಸಂಗತಿ ಇದೆ? ನಾನು ಅತ್ಯಂತ ಅದೃಷ್ಟಶಾಲಿ ಅಂತ ಹೇಳ್ಬೋದು. ನಮಸ್ಕಾರಗಳು, ಧನ್ಯವಾದಗಳು.